Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರಿನ ಶ್ರೀ ರಾಮಮಂದಿರ ದೇವಾಲಯದಲ್ಲಿ ಮಂಗಳವಾರ ಶ್ರೀ ಶ್ರೀ ಗೋಂದಾವಳೆ ಶ್ರೀ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಮಹಾರಾಜರ 108ನೇ ವರ್ಷದ ಆರಾಧನಾ ಮಹೋತ್ಸವವು ನೆರವೇರಿತು.
ಆರಾಧನಾ ಮಹೋತ್ಸವದ ಪ್ರಯುಕ್ತ ದೇವಾಲಯದಲ್ಲಿ ದೇವರಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಲಾಗಿತ್ತು. ಮಧ್ಯಾಹ್ನ ಶ್ರೀ ರಾಮಸೇವಾ ಭಜನಾ ಮಂಡಳಿಯವರಿಂದ ಭಕ್ತಿಗೀತೆಗಳ ಭಜನೆ ಕಾರ್ಯಕ್ರಮವು ನೆರವೇರಿಸಲಾಯಿತು. ಮಂಗಳವಾರ ಸಂಜೆ ಉತ್ಸವ ಮೂರ್ತಿಯ ಮೆರವಣಿಗೆ ಕುದೂರು ಗ್ರಾಮದ ರಾಜಬೀದಿ
ಬ್ರಹ್ಮಚೈತನ್ಯ ಮಹಾರಾಜರ 108ನೇ ವರ್ಷದ ಆರಾಧನಾ ಮಹೋತ್ಸವ ಕುದೂರು ಶ್ರೀ ಬ್ರಹ್ಮಚೈತನ್ಯ ಶ್ರೀರಾಮ ಮಂದಿರದಲ್ಲಿ ಜರುಗ್ತಾ ಇದೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಕಾಕಡಾರತಿ, ನಂತರ ಜಪಾನುಷ್ಠಾನ, ನಂತರ ಗುರುಭಿಕ್ಷಾ ಕಾರ್ಯಕ್ರಮ, ಗುರುಭಿಕ್ಷಾ ಕಾರ್ಯಕ್ರಮ ನಂತರ ಶ್ರೀರಾಮಸೇವಾ ಭಜನಾ ಮಂಡಳಿಯವರಿಂದ ಭಜನೆ, ನಂತರ 1 ಗಂಟೆಗೆ ಮಹಾಮಂಗಳಾರತಿ, ಮಹಾಪ್ರಸಾದ ಎಲ್ಲ ಇತ್ತು. ಈಗ ಈ ದಿನ ಸಂಜೆ 7 ಗಂಟೆಗೆ ರಾಜಬೀದಿ ಉತ್ಸವ ಇದೆ. ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು, ಶ್ರೀ ಸೀತಾ ಲಕ್ಷ್ಮಣ ಹನುಮ ಸಮೇತ ಹನುಮಂತ ದೇವರು ಸಮೇತವಾಗಿ ರಾಜಬೀದಿ ಉತ್ಸವ ಇದೆ. ನಂತರ ಮಹಾಪ್ರಸಾದ ಇದೆ ರಾತ್ರಿ. ನಾಳೆ ಬೆಳಿಗ್ಗೆ 4:30 ಗಂಟೆಗೆ ಕಾಕಡಾರತಿ, ನಂತರ ಶ್ರೀ ಮಹಾರಾಜರು ನಿರ್ವಾಣವಾದ ಸಮಯ 5:55ಕ್ಕೆ ಸರಿಯಾಗಿ ಗುಲಾಲ್ ಅಂದರೆ ಒಂದು ನಮನ ಮಹಾರಾಜರಿಗೆ, ಗುರು ಮಹಾರಾಜರಿಗೆ ಒಂದು ನಮನ. ಎಲ್ಲರೂ ಒಂದು ಹೂವನ್ನು ತೆಗೆದುಕೊಂಡು ಅವರ ಪಾದಕಗಳಿಗೆ ಬಡಿಸಿ ನಮಸ್ಕಾರ ಮಾಡುವುದು. ಆ ಸಮಯಕ್ಕೆ ಅವರ ಪ್ರವಚನ ಓದಿ ಹೇಳುವುದು, ಇಷ್ಟು ಆವಾಗ ಕಾರ್ಯಕ್ರಮ. ನಂತರ ಈ ಆಗಮಿಸಿದ ವಿದ್ವಾಂಸರಿಂದ ಭಜನಾ ಕಾರ್ಯಕ್ರಮ ಇದೆ. ಸಂಜೆ 7 ಗಂಟೆಗೆ ಮತ್ತೆ ಪಾವಗಡ ಪ್ರಕಾಶ್ ರಾವ್ರವರಿಂದ ಅದ್ವೈತ ಮಹಾರಾಜರ ಅದ್ವೈತ ಸಿದ್ಧಿ ಎಂಬ ಬಗ್ಗೆ ಪ್ರವಚನ ಇರುತ್ತದೆ. ಎಲ್ಲ ಕಾರ್ಯಕ್ರಮಗಳು ಎಲ್ಲ ಭಕ್ತಾದಿಗಳು ಬಂದು ಸಹಕಾರ ನೀಡಬೇಕು ಅಂತ ಹೇಳಿ ಎಲ್ಲರಿಗೂ ತಿಳಿಸಿದ್ದೀವಿ. ಎಲ್ಲರೂ ಬರ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. ನಾಳೆ ಕಾರ್ಯಕ್ರಮ ಸಹ ಇದೇ ರೀತಿ ನಡೀತದೆ ಅಂತ ಹೇಳಿ ನಾವು ಆಶಾಭಾವನೆಯಿಂದ ಇದ್ದೇವೆ. ಗುರುಗಳು ಈ ಕೆಲಸ ಮಾಡಿಸ್ತಾರೆ ಅಂತ ಹೇಳಿ ನಾವು ಆಶಾತರದಿಂದ ಇದ್ದೇವೆ.